ಸ್ನೇಹಿತರೆ ನಮಸ್ಕಾರ. ಇತ್ತೀಚಿನ ದಿನದಲ್ಲಿ ಯಾವುದೇ ಸೋಷಿಯಲ್ ಮೀಡಿಯಾನ ಸ್ಕ್ರಾಲ್ ಮಾಡಿದ್ರು, ಅದು ಇನ್ಸ್ಟಾಗ್ರಾಮ್ ಇರಲಿ, ಫೇಸ್ಬುಕ್ ಇರಲಿ, ಇನ್ನೊಂದು ಮತ್ತೊಂದು ಯಾವುದೇ ಮಾಡ್ತಾ ಇರಿ, ಅಲ್ಲಿ ಕೆಲವೊಂದು ಶಾರ್ಟ್ಸ್ಗಳು, ರೀಲ್ಸ್ಗಳು ಬರ್ತವೆ. ಅದರಲ್ಲಿ ಅತಿ ಹೆಚ್ಚು ಬರುವಂತಹ ರೀಲ್ಸು ಅಥವಾ ವೈರಲ್ ಆಗ್ತಿರುವಂಥ ರೀಲ್ಸ್ ಯಾರ್ದು ಅಂತ ಹೇಳಿ ಕೇಳಿದ್ರೆ ಅದು ಗಿಲ್ಲಿ ನಟದ್ದು. ಹೌದು, ಗಿಲ್ಲಿ ನಟನ ವೀಡಿಯೋಸ್ಗಳು, ಗಿಲ್ಲಿ ನಟನ ರೀಲ್ಸ್ಗಳು ಅತಿ ಹೆಚ್ಚು ವೈರಲ್ ಆಗ್ತವೆ. ಅದರಲ್ಲೂ ಕೂಡ ಆತ ಜೀ ಕನ್ನಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥ ಸಂದರ್ಭದಲ್ಲಿ ಮಾಡಿದಂತಹ ತಮಾಷೆ ಕಾಮಿಡಿಗಳು, ಅದು ಕೂಡ DKD ಸೆಟ್ನಲ್ಲಿ ಆತ ಮಾಡುವಂಥ ಒಂದೊಂದು ಪಂಚ್ಗಳು, ಜೊತೆಗೆ Gagana ಜೊತೆಗೆ ಆತ ಮಾಡುವಂಥ ತಮಾಷೆ ಇರ್ಬೋದು, ಅನುಶ್ರೀ ಈ ಗಿಲ್ಲಿ ನಟನನ್ನು ನಿಲ್ಲಿಸ್ಕೊಂಡು ಮಾಡುವಂಥ ಕೆಲವೊಂದಷ್ಟು ಕಂಟೆಂಟ್ಗಳಿರುತ್ತಲ್ಲ, ಇವೆಲ್ಲದೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಆಮೇಲೆ ಸಾಮಾನ್ಯವಾಗಿ ಗಿಲ್ಲಿ ನಟನ ಈ ಕಾಮಿಡಿಗಳಿಗೆ, ಜೋಕ್ಸ್ಗೆ ಅಥವಾ ಪಂಚ್ಗಳಿಗೆ ನಗದೇ ಇರೋರಿಲ್ಲ. ಮತ್ತು ಪ್ರತಿಯೊಬ್ಬರ ಮುಖದಲ್ಲೂ ಕೂಡ ಒಂದು ಮಂದಹಾಸ ಮೂಡೇ ಮೂಡುತ್ತೆ. ನಗದವರು ಕೂಡ ನಗಬೇಕು, ಆ ರೀತಿ ಇರುತ್ತೆ. ಅಂದರೆ ಅಷ್ಟು ನ್ಯಾಚುರಲ್ ಆಗಿರುತ್ತೆ. ಇವತ್ತು ಸೋಷಿಯಲ್ ಮೀಡಿಯಾ ಮಟ್ಟಿಗೆ ಅಥವಾ ಮೀಡಿಯಾಗಳ ಮಟ್ಟಿಗೆ Gilli Nata ಒಬ್ಬ ಪ್ರಖ್ಯಾತ ಕಲಾವಿದ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಂತೂ ಟಾಪ್ ಸ್ಟಾರ್ ಆಗಿ ಬೆಳೆದಿರುವಂಥ Gilli Nata ಇವತ್ತು ಅಭಿಮಾನಿಗಳ ದೊಡ್ಡ ಸಮೂಹವನ್ನೇ ಪಡೆದಿದ್ದಾರೆ. ಆದರೆ ಈ Gilli Nata ಈ ಹಂತಕ್ಕೆ ಬರೋದಕ್ಕೆ ಪಟ್ಟಂಥ ಪಾಡು ಒಂದಲ್ಲ ಎರಡಲ್ಲ. ಬಹುಶಃ ನಾವು ನೀವು ಯಾರೂ ಕೂಡ ಕಲ್ಪನೆಯನ್ನೇ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಆ ಹಂತದಲ್ಲಿ ಕಷ್ಟಗಳನ್ನು ಮೆಟ್ಟಿ ನಿಂತು ಈ ಹಂತಕ್ಕೆ ಬಂದವರು Gilli Nata. ಇವತ್ತು ಜೀ ಕನ್ನಡ ವಾಹಿನಿಯ ಪ್ರಮುಖ ಕಾಮಿಡಿಯನ್ ಆಗಿ ಮತ್ತು ಕಂಟೆಂಟ್ ಒಂದು ರೀತಿಯಲ್ಲಿ ಕಂಟೆಂಟ್ ಕೊಡುವಂಥ ಸರದಾರನಾಗಿರುವಂತಹ ಈ Gilli Nata ಈ ಹಂತಕ್ಕೆ ಬರೋದಕ್ಕಿಂತ ಮುಂಚೆ ಸಾಕಷ್ಟು ಕಷ್ಟವನ್ನು ಪಟ್ಟಿದ್ದಾರೆ. ತನ್ನ ಬಳಿ ಇಷ್ಟೆಲ್ಲ ಟ್ಯಾಲೆಂಟ್ ಇದೆ ಅಂತೇಳಿ ಆ ಮನುಷ್ಯನಿಗೆ ಬಹುಶಃ ಅರ್ಥ ಆಗಿದ್ದೇ ವೇದಿಕೆಗಳು ಸಿಕ್ಕಂತಹ ಬಳಿಕ. ಇವತ್ತು ಸಿಕ್ಕಂಥ ವೇದಿಕೆಗಳನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು, ಅದರಲ್ಲೂ ಕೂಡ ಈ ಕರೋನಾದಂಥ ಸಂದರ್ಭದಲ್ಲಿ ಶಾರ್ಟ್ಸ್ ಮೂವಿಗಳನ್ನು, ಶಾರ್ಟ್ಸ್ ಫಿಲ್ಮ್ಗಳನ್ನು, ಶಾರ್ಟ್ಸ್ ವೀಡಿಯೋಸ್ಗಳನ್ನು ಮಾಡಿಕೊಂಡು ಪಾಪ್ಯುಲರ್ ಆದಂಥ Gilli Nata ಇವತ್ತು ಇಡೀ ಕರ್ನಾಟಕ ಮಾತ್ರವಲ್ಲದೆ ದೇಶದಾದ್ಯಂತ, ದೇಶದ ಹೊರಗೂ ಕೂಡ ಪ್ರಖ್ಯಾತಿಯನ್ನು ಪಡೆದಿರುವಂಥ ಕಲಾವಿದ. ಹಾಗಾದರೆ ಈ Gilli Nata ಇವತ್ತು ಇಷ್ಟು ಪಾಪ್ಯುಲಾರಿಟಿಯನ್ನು ಪಡೆದಿದ್ರು ಕೂಡ ಮೂಲತಃ ಬಡ ಕುಟುಂಬದಿಂದ ಬಂದಂತಹ Gilli Nata ಇಲ್ಲಿವರೆಗೆ ಬೆಳೆದು ಬಂದಿದ್ದು ಹೇಗೆ? ಒಂದು ಕಾಲದಲ್ಲಿ ಇದೇ ಜೀ ಕನ್ನಡದ ಈ ರಿಯಾಲಿಟಿ ಶೋಗಳಿದಾವಲ್ಲ, ಆ ರಿಯಾಲಿಟಿ ಶೋಗಳ ಸೆಟ್ಟನ್ನು ಹಾಕ್ತಾ ಇದ್ದಂತಹ ಇದೇ ನಟ ಇವತ್ತು ಈ ರಿಯಾಲಿಟಿ ಶೋನಲ್ಲಿ ಒಬ್ಬ ಪ್ರಮುಖವಾದಂಥ ಕಾಮಿಡಿಯನ್ ಆಗಿ, ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ಮಿಂಚ್ತಾ ಇರೋದು ಹೇಗೆ? ಜೊತೆಗೆ ಇದೇ Comedy Khiladigalu ಸೆಟ್ನಲ್ಲಿ ಕೆಲಸ ಮಾಡ್ತಿದ್ದಂಥವ ಇವತ್ತು ಇಡೀ Comedy Khiladigalu ವೇದಿಕೆಯನ್ನೇ ತಿರುಗಿ ನೋಡುವಂತೆ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಆಮೇಲೆ ಒಂದು ಕಾಲದಲ್ಲಿ ಫೋನ್ ಇಲ್ಲ, ಊಟ ಇಲ್ಲ, ಹಣ ಇಲ್ಲ, ಜೊತೆಗೆ ಆ ಬೆಂಗಳೂರು ಅನ್ನೋಂಥ ಮಹಾಸಾಗರದಲ್ಲಿ ಪಟ್ಟಂಥ ಕಷ್ಟಗಳು ಒಂದಲ್ಲ ಎರಡಲ್ಲ. ಇಷ್ಟೆಲ್ಲ ಇದ್ರೂ ಕೂಡ ಎಲ್ಲವನ್ನು ಕೂಡ ಮೆಟ್ಟು ನಿಂತು ಈ ಹಂತಕ್ಕೆ ಬಂದಿದ್ದು ಹೇಗೆ ಅನ್ನುವಂಥ ಸ್ಫೂರ್ತಿದಾಯಕ ಕಥೆಯನ್ನು ನಿಮ್ಮ ಮುಂದೆ ಇವತ್ತು ನಾನು ಇಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, Gilli Nata ಈತನ ತಮಾಷೆ, ಈತನ ಕಾಮಿಡಿ, ಈತನ ಟೈಮಿಂಗು ಬಹುಶಃ ಎಂಥವ್ರಿಗಾದರೂ ಕೂಡ ಇಷ್ಟ ಆಗದೇ ಇರೋದಿಲ್ಲ. ಅದರಲ್ಲೂ ಕೂಡ ಇತ್ತೀಚೆಗೆ ಈ ಜೀ ಕನ್ನಡದಲ್ಲಿ DKD ಸೆಟ್ನಲ್ಲಿ Gagana ಮತ್ತು ಈತನ ಈ ಕಾಂಬಿನೇಷನ್ಸ್ ಇದೆ ನೋಡಿ, ಇದು ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಅದೇ ಕಾರಣಕ್ಕೆ ಪ್ರತಿ ವಾರವೂ ಕೂಡ 2 ದಿನವೂ ಕೂಡ ಬಹುತೇಕ ಅಲ್ಲಿ ಗಿಲ್ಲಿ ನಟನ ಅವಶ್ಯಕತೆ ಇರದೇ ಇದ್ರೂ ಕೂಡ ಆತನನ್ನು ಎಳೆದು ತರ್ತಾರೆ. ಎಳೆದು ತರೋದು ಮಾತ್ರವಲ್ಲದೆ ಆತನಿಂದ ಏನಾದರೂ ಒಂದು ಎಲಿಮೆಂಟ್ಸನ್ನು ಇಟ್ಟಿರ್ತಾರೆ, ಅದು ಸಿಕ್ಕಾಪಟ್ಟೆ ಸೆಳೀತಾ ಇದೆ. ಆಮೇಲೆ ಆ ಎಲಿಮೆಂಟ್ಸ್ಗಳಿರ್ತಾವಲ್ಲ, ಅವುಗಳನ್ನು ನಂತರ ಕಟ್ ಕಟ್ ಮಾಡಿ ರೀಲ್ಸ್ಗಳಾಗಿ ಅಪ್ಲೋಡ್ ಮಾಡಿದ ಬಳಿಕ ಅದು ವೈರಲ್ ಆಗ್ತಿರುವಂಥ ಪರಿಯನ್ನು ನೋಡಿದ್ರೆ ಬಹುಶಃ ಎಂಥವರಾದರೂ ಕೂಡ ಅಚ್ಚರಿ ಪಡಲೇಬೇಕು, ಬಾಯಿ ಮೇಲೆ ಬೆರಳಿಟ್ಟು ನೋಡಲೇಬೇಕು. ಕಾರಣ ಅದು ಲಕ್ಷಗಟ್ಟಲೆ, ಕೋಟಿಗಟ್ಟಲೆ, ಮಿಲಿಯನ್ಗಟ್ಟಲೆ, ಅಬ್ಬಾ ಅಷ್ಟೆಲ್ಲ ವ್ಯೂಸ್ಗಳನ್ನು ಪಡೀತಾ ಇದೆ, ಅಷ್ಟು ಪಾಪ್ಯುಲರ್ ಆಗ್ತಿದೆ ಅನ್ನೋದು ಒಂದು ಖುಷಿಯ ವಿಚಾರ. ಇಷ್ಟೆಲ್ಲ ಸಾಧನೆಯನ್ನು ಮಾಡ್ತಿರುವಂಥ ಈ Gilli Nata ಯಾರು, ಏನು ನೋಡ್ತಾ ಹೋಗೋಣ ಬನ್ನಿ. ಈ ಗಿಲ್ಲಿ ಮೂಲತಃ ಮಂಡ್ಯ ಜಿಲ್ಲೆಯವರು, ಮಂಡ್ಯದ ಮಳವಳ್ಳಿಯವರು. ಇವರು ತುಂಬ ಕಡು ಬಡತನದಿಂದನೇ ಈ ಹಂತಕ್ಕೆ ಬಂದವರು. ಬೆಂಗಳೂರು ಅನ್ನುವಂತಹ ಮಹಾಸಾಗರ, ಇಲ್ಲಿ ನೋಡಿದವ್ರನ್ನೆಲ್ಲ ಕೈ ಬಿಸಿ ಕರೆಯುತ್ತೆ. ಆದರೆ ಇದೊಂಥರ ಸಮುದ್ರ ಇದ್ದಂಗೆ, ಸಾಗರ ಇದ್ದಂಗೆ. ಇಲ್ಲಿ ಬರೋದು ಮಾತ್ರ ಗೊತ್ತಾಗುತ್ತೆ, ಬಂದ ಮೇಲೆ ಈಜೋದಿದೆಯಲ್ಲ, ಇದು ಬಹಳ ಕಷ್ಟ. ಈಜೋಕೆ ಬರದೇ ಇದ್ರೆ ಪರಿಸ್ಥಿತಿ ಏನಾಗುತ್ತೆ ಅನ್ನೋದಕ್ಕೆ ಈ ಗಲ್ಲಿ ಗಲ್ಲಿಗಳಲ್ಲಿ ಇರೋರೇ ಸ್ಪಷ್ಟವಾಗಿ ಸಾಕ್ಷಿ. ಅದೇ ರೀತಿ ಈ ಗಿಲ್ಲಿ ಕೂಡ ಈ ITI ಓದಿ ಮಂಡ್ಯದಿಂದ ಸೀದಾ ಸೀದಾ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬರೋದಕ್ಕೆ ಮಾತ್ರ ಕಾಸಿತ್ತು, ನಂತರ ಏನು ಹೇಗೆ ಅನ್ನೋದು ಗೊತ್ತಿರಲಿಲ್ಲ. ಸಾಕಷ್ಟು ಪ್ರಯತ್ನಗಳನ್ನು ಮಾಡಿ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅನ್ನುವಂತಹ ಧೈರ್ಯವನ್ನು ಮಾಡಿ ಮಂಡ್ಯದ ಮಳವಳ್ಳಿಯಿಂದ ಬೆಂಗಳೂರಿಗೆ ಬಂದಾಯಿತು. ಬರೋ ತನಕ ಏನು ಮಾಡಬೇಕು ಅನ್ನುವಂಥ ಐಡಿಯಾ ಇರಲಿಲ್ಲ. ಸ್ನೇಹಿತರ ಸಹಾಯದಿಂದ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸಕ್ಕೆ ಸೇರ್ತಾನೆ. ಹಳ್ಳಿಯಿಂದ ಬೆಂಗಳೂರಿಗೆ ಬಂದಂಥ ಮಕ್ಕಳು ಬಂದರೆ ಮುಗೀತು, ಮಗ ಏನೋ ಸಂಪಾದನೆ ಮಾಡಿಬಿಡ್ತಾನೆ ಅಂತ ಹೇಳ್ಬಿಟ್ಟು ಮನೆಯವರು, ಓ ಅವನು ಉದ್ಧಾರ ಆಗೋದು ಕಣ ಅಂತಲೂ ಕೂಡ ಊರವರು ಹೇಳ್ಕೊಂಡ್ಬಿಡ್ತಾರೆ. ಅವರಿಗೆ ಉತ್ತರ ಕೊಡೋದಕ್ಕೆ ಆಗೋದಿಲ್ಲ. ಜವಾಬ್ದಾರಿ ನಿಭಾಯಿಸದೇ ಇರೋದನ್ನು ಕಲೀಲೇಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಜವಾಬ್ದಾರಿಯನ್ನು ನಿಭಾಯಿಸಲೇಬೇಕಾಗ್ತದೆ. ಅಂಥದ್ದೇ ಸ್ಥಿತಿಯಲ್ಲಿ ಇಲ್ಲಿ Gilli Nata ಕೂಡ ಸಿಕ್ಕಿ ಒದ್ದಾಡ್ತಾನೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದರೂ ಕೂಡ ಹಣ ಮಾತ್ರ ಸಿಗ್ತಿರ್ಲಿಲ್ಲ. ಸಿನಿಮಾ ಇಂಡಸ್ಟ್ರಿಯನ್ನು ಬಿಡೋದಕ್ಕೆ ಇಷ್ಟವಿರದೆ ಸೆಟ್ ಕೆಲಸಕ್ಕೆ ಸೇರ್ತಾನೆ. ಆ ಕೆಲಸವನ್ನು ಮಾಡ್ತಿರೋ ಸಂದರ್ಭದಲ್ಲಿ ವಿಪರೀತವಾದಂಥ ನೋವು ಕಾಡ್ತಾ ಇತ್ತಂತೆ. ಏನೋ ಅಂದ್ಕೊಂಡು ನಾನು ಇಲ್ಲಿಗೆ ಬಂದೆ, ಇಲ್ಲೇನೋ ಮಾಡ್ತಿದ್ದೀನಲ್ಲ ಅಂತೇಳಿ. ಆಗ ಸ್ಕ್ರಿಪ್ಟ್ ಬರೆಯೋದಕ್ಕೆ ಶುರು ಮಾಡ್ತಾನೆ ಇದೇ Gilli Nata. ಸ್ಕಿಟ್ ಮಾಡೋದಕ್ಕೂ ಕೂಡ ಶುರು ಮಾಡ್ತಾನೆ. ಆದರೆ ಹಣ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸೆಟ್ ಹಾಕುವಂಥ ಕೆಲಸದಲ್ಲಿ ಹೋಗ್ತಾನೆ ಇರ್ತಾನೆ. Gilli Nata ಪಕ್ಕ ಮಂಡ್ಯ ಸ್ಟೈಲಲ್ಲಿ 3 ಶಾರ್ಟ್ ಮೂವಿಗಳನ್ನು ಮಾಡ್ತಾನೆ. ಈ ಶಾರ್ಟ್ ಮೂವಿಗಳಿಂದನೇ ಜನರ ಮನಸ್ಸನ್ನು ಕೂಡ ಗೆಲ್ಲೋದು. ಯಾವಾಗ ಕರೋನಾ ಟೈಮ್ ಬರುತ್ತೋ ಆಗ ಆ ಸಮಯವನ್ನು Gilli Nata ಸದುಪಯೋಗ ಪಡೆದುಕೊಳ್ತಾನೆ. ಸೆಲ್ಫಿ ತೆಗೆದುಕೊಳ್ಳೋದಕ್ಕೆ ಹೋಗಿ ಸುಸೈಡ್ ಮಾಡ್ಕೊಳ್ಳೋದು, ಟಿಕ್ಟಾಕ್ನಲ್ಲಿ ಹೆಂಡತಿಯರು ಎಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿರ್ತಾರೆ ಅನ್ನೋದನ್ನು ಹೇಳೋದು, ಆನ್ಲೈನ್ ಕ್ಲಾಸಿಗೆ ಅಂತೇಳಿ ಮೊಬೈಲ್ ತೆಗೆದುಕೊಂಡು ಮಗಳು ಏನೆಲ್ಲ ಮಾಡ್ತಾಳೆ ಅನ್ನೋದನ್ನು ಒಂದಷ್ಟು ವಿಚಾರಗಳನ್ನು ಇಟ್ಕೊಂಡು ಈ 3 ಶಾರ್ಟ್ ಫಿಲ್ಮ್ಗಳನ್ನು ಮಾಡ್ತಾರೆ. ಅದು ಪಕ್ಕಾ ಮಂಡ್ಯ ಭಾಷೆಯಲ್ಲೇ ಇರುತ್ತೆ. ಇದು ಜನರನ್ನು ನಗೆಗಳಲ್ಲಿ ತೇಲಿಸುತ್ತೆ. ಇದಾದ ಬಳಿಕ ಗಿಲ್ಲಿ ನಟನ ಪಾಪ್ಯುಲಾರಿಟಿಯು ಕೂಡ ಹಂತ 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 ಹಂತವಾಗಿ ಹೆಚ್ಚಾಗ್ತಾ ಹೋಗುತ್ತೆ.
ಆನಂತರ ಅದೆಷ್ಟೋ ಅದೆಷ್ಟೋ ಅವಕಾಶಗಳು ಸಿಕ್ಕಿದ್ರೂ ಕೂಡ Gilli Nata ಯಾವ ಅವಕಾಶವನ್ನು ಕೂಡ ತಿರಸ್ಕಾರ ಮಾಡೋದಿಲ್ಲ. ಸಿಕ್ಕಂಥ ಎಲ್ಲ ಅವಕಾಶಗಳನ್ನು ಕೂಡ ಬಳಸ್ಕೊಂಡು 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 ಈ ಹಂತಕ್ಕೆ ಬಂದು ನಿಲ್ತಾರೆ. ಯಾಕಂತ ಹೇಳಿದ್ರೆ ಈಗಲೂ ಕೂಡ ಅದೆಷ್ಟೋ ಪ್ರತಿಭಾವಂತರು ಎಲೆಮರೆ ಕಾಯಿ ಅಂತಲೇ ಇದ್ದಾರೆ. ಏನೋ ಬಾರದೇ ಇದ್ದವರಿಗೆ ಸಾಕಷ್ಟು ಅವಕಾಶಗಳು ಸಿಕ್ಕಿರುವಂಥ ಉದಾಹರಣೆ ಇದೆ. ಎಲ್ಲ ಇದ್ದು ಏನೂ ಕೂಡ ಸಿಗದಂತಹ ಪರಿಸ್ಥಿತಿಯೂ ಕೂಡ ಇದೆ. ಈಗ ಇಲ್ಲೂ ಕೂಡ ಹಾಗೆ ಆಗುತ್ತೆ. ಎಲ್ಲ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತಹ Gilli Nata ಈ ಹಂತಕ್ಕೆ ಬಂದು ನಿಲ್ತಾರೆ. ಈಗಾಗಲೇ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗಿರುವಂಥ Gilli Nata ಆ ರಿಯಾಲಿಟಿ ಶೋಗಳ ಒಬ್ಬ ಮುಖ್ಯ ಸ್ಪರ್ಧಿಯಾಗಿ ಕಾಣಿಸ್ಕೊಳ್ತಾನೆ, ಕಂಟೆಂಟ್ ಕ್ರಿಯೇಟರ್ ಆಗಿ ಕಾಣಿಸ್ಕೊಳ್ತಾನೆ. ಯಾಕಂತ ಹೇಳಿದ್ರೆ ಈ ಗಿಲ್ಲಿಯ ಅಸಲಿ ಹೆಸರು nataraj ಅಂತೇಳಿ. ಆತ nataraj ಅಂತೇಳಿ ಎಲ್ಲೂ ಕೂಡ ಫೇಮಸ್ ಆಗಿಲ್ಲ. ಇಲ್ಲಿ ಎಲ್ಲರೂ ಕರೆಯೋದೇನೋ Gilli Nata, Gilli Nata, Gilli Nata ಅಂತೇಳಿ. ಅಷ್ಟರ ಮಟ್ಟಿಗೆ ಈತ ಪಾಪ್ಯುಲರ್ ಆಗಿ ಹೋಗಿದ್ದಾನೆ. ಅದಾದ ಬಳಿಕ ಈತನಿಗೆ ಸಿಕ್ಕಂಥ ಎಕ್ಸ್ಪೋಸ್ ಎಲ್ಲಿ ಅಂತ ಹೇಳಿದ್ರೆ ಜೀ ಕನ್ನಡದಲ್ಲಿ Comedy Khiladigalu ವೇದಿಕೆಯಲ್ಲಿ ಈತನಿಗೆ ಒಂದು ವಿಶೇಷವಾದಂತಹ ಅವಕಾಶ ಸಿಗುತ್ತೆ. ಅಲ್ಲಿಂದ ತಿರುಗಿ ನೋಡಲೇ ಇಲ್ಲ ಈತ. ಹಂತ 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 ಹಂತವಾಗಿ ಬೆಳೆದು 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 ಇವತ್ತು ಅದೇ ಸೆಟ್ನಲ್ಲಿ ಕೆಲಸ ಮಾಡ್ತಿದ್ದಂತಹ Gilli Nata ಮಳವಳ್ಳಿಯಿಂದ ಬೆಂಗಳೂರಿಗೆ ಬಂದು ಇವತ್ತು ಒಬ್ಬ ಪಾಪ್ಯುಲರ್ ನಟನಾಗಿ ಗುರುತಿಸ್ಕೊಂಡಿದ್ದಾನೆ ಅದೇ Comedy Khiladigalu ವೇದಿಕೆಯಲ್ಲಿ. ಹೌದು, ಒಂದು ಕಾಲದಲ್ಲಿ ಇದೇ Comedy Khiladigalu ವೇದಿಕೆ ಸೆಟ್ಟನ್ನು ಕೆಲಸ ಮಾಡ್ತಾಯಿದ್ರು, ಸೆಟ್ಟನ್ನು ಹಾಕ್ತಾಯಿದ್ರು. ಕಾಮಿಡಿ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ತಮಗೆ ನಗು ಬಂದವರೇ ಕಾಮಿಡಿ ಮಾಡೋದು ಅಷ್ಟು ಸುಲಭವಾದಂಥ ಕೆಲಸ ಅಲ್ವೇ ಅಲ್ಲ. ತಮಗೆ ನಗು ಬಂದರೂ ನೋಡೋರಿಗೆ ನಗು ಬರಬೇಕಲ್ಲ. ಎದುರುಗಡೆ ಇದ್ದವರು ಕಾಮಿಡಿ ಮಾಡಬಹುದು, ಆದರೆ ಅವರಿಗೆ ಅದು ನೋವಾಗಬಾರ್ದು. ಅದೇ ರೀತಿ nataraj ಕೂಡ ಜಡ್ಜಿಗಳನ್ನು ಆಧಾರವಾಗಿಟ್ಕೊಂಡು ಕಾಮಿಡಿ ಮಾಡಿದ್ದಾನೆ, ರಕ್ಷಿತಕ್ಕನ್ನ ಆಧಾರವಾಗಿಟ್ಕೊಂಡು ಕಾಮಿಡಿ ಮಾಡಿದ್ದಾನೆ, ಅನುಶ್ರೀಯನ್ನ ಆಧಾರವಾಗಿಟ್ಕೊಂಡು, ಭಟ್ರನ್ನ ಆಧಾರವಾಗಿಟ್ಕೊಂಡು, ಹೀಗೆ ಎಲ್ಲರನ್ನೂ ಕೂಡ ಆಧಾರವಾಗಿಟ್ಕೊಂಡು ಕಾಮಿಡಿ ಮಾಡ್ಕೊಂಡು ಬಂದಿದ್ದಾನೆ. ಜಗ್ಗೇಶ್ ಅವ್ರನ್ನೂ ಕೂಡ ಬಿಡದೆ ಕಾಮಿಡಿಯನ್ನು ಮಾಡ್ತಾನೆ. ಅಷ್ಟರ ಮಟ್ಟಿಗೆ ಈತ ಎಲ್ಲರ ಅಚ್ಚುಮೆಚ್ಚು. ಇನ್ನು ಈತ ಈ ಹಂತಕ್ಕೆ ಬರೋದಕ್ಕಿಂತ ಮುಂಚೆ, Gilli Nata ಇವತ್ತು ಈ ಹಂತಕ್ಕೆ ಬರೋದಕ್ಕಿಂತ ಮುಂಚೆ ಸಾಕಷ್ಟು ಕಷ್ಟಪಟ್ಟಿದ್ದಾನೆ ಅನ್ನೋದನ್ನು ಸ್ವತಃ ಅವರ ತಂದೆ ತಾಯಿ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರೋಯಿಸಿದ್ದಾನಂತೆ. 5ನೇ ಕ್ಲಾಸ್ನಲ್ಲಿ ಓದ್ತಿರುವಂತಹ ಸಂದರ್ಭದಲ್ಲಿ ಹುಡುಗರ ಗುಂಪನ್ನು ಕಟ್ಕೊಂಡು ನೇರಳೆ ಮರ ಹತ್ತೋದು, ತೀಟೆ ಮಾಡೋದು, ಸಿಕ್ಕಾಪಟ್ಟೆ ಕಾಟ ಕೊಡ್ತಿದ್ದಂತೆ ಸ್ವತಃ ಅವರ ಅಪ್ಪ ಅಮ್ಮ ಹೇಳ್ತಾರೆ. 10ನೇ ಕ್ಲಾಸ್ ಮುಗಿಸ್ಕೊಂಡು ITI ಮಾಡಿ ಬೆಂಗಳೂರಿಗೆ ಹೋಗಿ ಅಲ್ಲೇನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂತಾರೆ. ಆಗ ಏನು ಮಾಡ್ತಿದ್ದ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಅಪ್ಪ ಅಮ್ಮಂಗೂ ಕೂಡ ಗೊತ್ತಿರಲಿಲ್ಲಂತೆ. ಸುಮಾರು 6 ತಿಂಗಳುಗಳ ಕಾಲ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಆಗ ಫೋನ್ ಕೂಡ ಇರಲಿಲ್ಲ ಅಲ್ಲ. ಹೀಗಾಗಿ ಏನು ಮಾಡ್ತಿದ್ದಾನೆ ಮಗ, ಎಲ್ಲಿದ್ದಾನೆ, ಏನು ಬದುಕ್ತಿದ್ದಾನೋ ಇಲ್ವೋ ಒಂದು ಕೂಡ ಗೊತ್ತಿಲ್ಲ ಅಪ್ಪ ಅಮ್ಮಂಗೆ. ಆ ರೀತಿಯಾದಂತಹ ಪರಿಸ್ಥಿತಿ.
ಇನ್ನು ಯಾರಾದರೂ ಊರಲ್ಲಿ ಕೇಳಿದ್ರೆ ಇಲ್ಲ ಅವ್ನು ಪೇಟೆಗೆ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ತಿದ್ದಾರಂತೆ. ದಿನ ಊರಿಗೆ ಬಂದು ಜನ ನನ್ನ ಬಗ್ಗೆ ಮಾತನಾಡ್ತಿದ್ದಾರೆ ಅಂತೇಳಿ ಹೌದಪ್ಪ ಅಂತೇಳಿ ಕೇಳಿದ್ರೆ ಹೌದಪ್ಪ ಎಲ್ಲಿ ಹೋಗಿದ್ಯೋ ಏನೋ ಅಂತೇಳಿ ಅಂತಿದ್ದಾರೆ. ಹೀಗೆ ಒಂದಿನ ಏನು ಮಾಡ್ತಾರೆ, ಅವರಪ್ಪ ಜಮೀನ್ ಕಡೆ ಕರ್ಕೊಂಡು ಹೋಗ್ತಾರೆ. ಜಮೀನ್ ಕಡೆ ಕರ್ಕೊಂಡು ಹೋಗಿ ಆಗ ಒಂದು ಮಾತನ್ನ ಹೇಳ್ತಾರಂತೆ, ನೋಡಪ್ಪ ಯಾರು ಏನಾದರೂ ಅಂದುಕೊಳ್ಳಲಿ, ನೀನು ತಲೆ ಕೆಡಿಸ್ಕೊಂಡು ಕೂರ್ಬೇಡ, ನಾನು ಯಾವತ್ತೂ ಕೂಡ ಕೆಟ್ಟವರ ಸಾಹಸ ಮಾಡಿ ತಲೆ ತಗ್ಗಿಸುವಂಥ ಕೆಲಸವನ್ನು ಮಾಡೋದಿಲ್ಲ ಅಂತೇಳಿ ಹೇಳಿ Gilli Nata ತಂದೆಯ ತಲೆ ಮೇಲೆ ಕೈ ಇಟ್ಟು ಆಣೆಯನ್ನು ಮಾಡ್ತಾರಂತೆ. ಅವತ್ತಿನಿಂದ Gilli Nata ಏನು ಮಾಡ್ತಿದ್ದಾನೆ ಏನು ಯಾವುದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅವರಪ್ಪ. ನಂತರ ಮಗ ಟಿವಿಯಲ್ಲಿ ಬರ್ತಾನೆ, ನೀನು ನೋಡಿದರೆ ನಿಕ್ಕರ್ ಬನಿಯನ್ನು ಹಾಕ್ಕೊಂಡು ಇರ್ತೀಯ, ಯಾಕೆ ನೀನು ಬಟ್ಟೆ ಇಸ್ತ್ರಿ ಮಾಡಿಸಬಾರ್ದು ಅಂತ ಹೇಳಿ ಜನ ಆಡಿಕೊಂಡು ಮಾತನಾಡುವ ಹಂತಕ್ಕೆ ಬಂದು ನಿಲ್ಲುತ್ತೆ. ಆದರೆ ನಮ್ಮ ತಂದೆಯ ಕಾಲದಿಂದನೂ ಕೂಡ ಬನಿಯನ್ ನಿಕ್ಕರ್ ದೊಣ್ಣೆ ಅಷ್ಟೇ ಹೀಗಂತೇಳಿ ಗಿಲ್ಲಿ ನಟನ ತಂದೆಯು ಕೂಡ ಸಿಂಪಲ್ ಆಗಿ ಇವತ್ತಿಗೂ ಕೂಡ ಬದುಕ್ತಿದ್ದಾರೆ. ನನ್ನ ಮಗ ಬೆಳೆದಿರೋದನ್ನು ನೋಡಿದ್ರೆ ತುಂಬ ಖುಷಿಯಾಗುತ್ತೆ ಸರ್. ಬೆಳಿಗ್ಗೆ ITI ಪರೀಕ್ಷೆ ಬರೆದು ಸಂಜೆ ಬೆಂಗಳೂರಿಗೆ ಹೋಗಿ ಒಂದು ಫೋನ್ ಇಲ್ಲ, ಬಟ್ಟೆ ಇಲ್ಲ, ಕೈಯಲ್ಲಿ ಕಾಸಿಲ್ಲ, ಸುಮ್ಮನೆ ಬಂದು ಬಿಟ್ಟಿದ್ದಾನೆ. ಅವನನ್ನು ನೆನಪಿಸ್ಕೊಂಡು ತುಂಬ ಅತ್ತಿದ್ದೀನಿ ಅವತ್ತು. ಬೆಂಗಳೂರಿಗೆ ಬಂದು ಕೆಲಸ ಕೇಳಿದಾಗ ಯಾರೂ ಕೂಡ ಕೆಲಸ ಕೊಟ್ಟಿಲ್ಲ ಅವನಿಗೆ. ಹಾಗೆ ನಡ್ಕೊಂಡು ರಸ್ತೆಯಲ್ಲಿ ಹೋಗುವಾಗ ಒಂದು ಮದುವೆ ಹಾಲ್ ಸಿಕ್ಕಿದೆ. ಅಲ್ಲಿ ಊಟಕ್ಕೆ ಅಂತೇಳಿ ಹೋದಾಗ ಅಲ್ಲಿದ್ದಂಥ ಸೆಕ್ಯೂರಿಟಿ ಕುತ್ತಿಗೆ ಪಟ್ಟಿಯನ್ನು ಹಿಡಿದು ರಸ್ತೆಗೆ ತಳ್ತಾರೆ. ಅಲ್ಲಿಂದ ನಡೆದುಕೊಂಡು ರಸ್ತೆಯಲ್ಲಿ ಬರುವಾಗ ಗಣೇಶ ಮೆರವಣಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವರನ್ನು ಸೇರ್ಕೊಳ್ತಾನೆ ಈ Gilli Nata. ಅಣ್ಣ ಊಟ ಕೊಡಿಸಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಅವರು ಊಟವನ್ನು ಕೊಡಿಸಿದ್ದಾರೆ. ಸ್ವಲ್ಪ ದಿನಗಳ ಕಾಲ ಅಲ್ಲೇ ಸೈಕಲ್ ಅಂಗಡಿಯವರ ಬಳಿ ಕೆಲಸವನ್ನು ಮಾಡ್ತಾನೆ. ಹೀಗೆ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ನಿಮ್ಮಂಥ ದೊಡ್ಡವರು ಕರೆದು ಸೆಟ್ನಲ್ಲಿ ಕೆಲಸ ಕೊಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ಗಿಲ್ಲಿ ನಟನ ತಾಯಿ ಮಾತನಾಡುವಂಥ ಸಂದರ್ಭದಲ್ಲಿ ಎಂಥವರ ಕಣ್ಣಂಚಲಾದರೂ ಕೂಡ ಒಂದು ಹನಿ ಕಣ್ಬನಿ ಬರಲೇಬೇಕು. ತನ್ನ ಮಗ ಇಷ್ಟೆಲ್ಲ ಇವತ್ತು ಬೆಳೆದಿದ್ದಾನೆ, ಇಷ್ಟೆಲ್ಲ ಸಾಧನೆ ಮಾಡಿದ್ದಾನೆ ಅನ್ನುವಂಥ ಯಾವ ಅಹಂಕಾರವೂ ಕೂಡ ಇವರಿಗಿಲ್ಲ. ಹಾಗೇನೆ ಗಿಲ್ಲಿ ನಟನಲ್ಲೂ ಕೂಡ ಇವತ್ತು ಆ ಅಹಂಕಾರ ಇಲ್ಲ. ಇವತ್ತಿಗೆ ಜೀ ಕನ್ನಡದ ಪಾಲಿಗೆ ದೊಡ್ಡ ಆಸ್ತಿಯಾಗಿರುವಂಥ Gilli Nata ಗಗಳನನ್ನು ಬಳಸಿಕೊಂಡು ಅಥವಾ ಇತರ ಹುಡುಗಿಯರ ಜೊತೆಗೆ ತಮಾಷೆಯಾಗಿ ಮಾಡುವಂಥ ರೀಲ್ಸ್ಗಳು ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗ್ತಿದ್ದಾವೆ. ಕೆಲವೊಂದಷ್ಟು ಡೈಲಾಗ್ಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಾವೆ. ಹೀಗೆ ಗಿಲ್ಲಿ ನಟನ ಸಾಧನೆ ಇನ್ನಷ್ಟು ಶಿಖರಕ್ಕೆ ಏರಲಿ, ಯಾವತ್ತೂ ಕೂಡ ಅವನಿಗೆ ಬದಲಾವಣೆ ಆಗಬೇಕು ಅನ್ನುವಂಥ ಮನಸ್ಥಿತಿ ಬಾರದಿರಲಿ ಅನ್ನೋದು ಎಲ್ಲರ ಆಶಯ. ನಿಮಗೆ ಗಿಲ್ಲಿ ನಟನ ಹಾಸ್ಯ ಎಷ್ಟಿಷ್ಟ? ಗಿಲ್ಲಿ ನಟನ ಸಾಧನೆ ಬಗ್ಗೆ ನಿಮಗೆ ಎಷ್ಟು ಹೆಮ್ಮೆ ಇದೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.